एक और बार मैं उठा दूंगा। आपकी डाइस की। ಊನೋ ಕಾರ್ಡ್ ನಡ್ದದ ನೋಡ್ರಿ ಇವ್ರು ಆಟ ಆಡೋದು. ಎಲ್ರಿಗೂ ಬೆಳಗಿನ ಶುಭೋದಯ.
Good morning.
Good morning, welcome to Ambika Santosh Kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನತ್ತ ಏನು ಏನು ಸುದ್ದಿ ಅಂತ ಹೋಗ್ಬೇಕು ನೋಡಮ್ರಿ. ಸೊ ನಿನ್ನಂತೂ ನನ್ನ ಬರ್ಡೇ ಇತ್ತು, ಎಲ್ಲರೂ ನೀವು ಭಾಳ ವಿಶ್ ಮಾಡಿರಿ, ಅದಕ್ಕೋಸ್ಕರ ಅಂತೂ thank you so much, ಹೃದಯಪೂರ್ವಕವಾಗಿ ಧನ್ಯವಾದಗಳು ರೀ ಫ್ರೆಂಡ್ಸ್. ಆಲ್ ಎಲ್ರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈಗ ನಾನು ಸಂತೋಷ ಎಲ್ಲಿ ಹೋಗ್ಲಕತ್ತೀವಿ ಅಂದ್ರೆ ಈಗ ನಾವು ದವಾಖಾನಿಗೆ ಹೋಗ್ಲಕತ್ತೀವಿ. ಬೆಳಗ್ಗೆ ಅದಕ್ಕೆ ಎಲ್ಲ ನೀರೆಲ್ಲ ತುಂಬಿಟ್ಟಿನಿ, ಮಷೀನಾಗೆಲ್ಲ ಬಟ್ಟೆ ಹಾಕ್ಬಿಟ್ಟಿನಿ, ಎಲ್ಲ ಮಾಡಿಬಿಟ್ಟಿನಿ. ಈಗ ಈ ಸಾವಿಗೆ ಅದು ಕೂತಾನ, ಆ ಸಾವಿನ ಮನ್ಕೊಂಡನ. ಈಗ ಇಬ್ರು ಜಗಳ ಆಡ್ಬೇಡ್ರಿ, ಆರಾಮ್ಸೆ ಕುಂದ್ರೆ. ಏನು ಹೇಳ್ತೀನಿ, ಹಾಂ, ಆರಾಮ್ಸೆ ಮಕ್ಕೊಂಬಿಡ್ರಿ. ಈಗ ನಾವು ಇಬ್ರು ಏನು ಮಾಡ್ತೀವಿ ಅಂದ್ರೆ ಸ್ವಲ್ಪ ಈಗ ದವಾಖಾನಿಗೆ ಹೋಗ್ತೀವಿ ರೀ ಫ್ರೆಂಡ್ಸ್. ಈಗ
ನೋಡ್ರಿ, ದವಾಖಾನೆ ಹೊಂಟೀವಿ ಈಗ. ರಿಕ್ಷಾದಾಗ ಇದ್ದೀವಿ. ಇನ್ನ ದವಾಖಾನೆ ಹೋಗಿ ಏನು ನೋಡ್ಕೋಬೇಕು, ಏನೇನು ಅಂತಾರೆ ಡಾಕ್ಟರ್ ಅಂತೇಳಿ. ಹಾಂ.
ಹೌದು.
ನೋಡೋಣ ಬರ್ರಿ ನಾ ಏನ ದವಾಖಾನೆ. ಸೊ ಬಂದೇವ್ರಿ, ಹಾಸ್ಪಿಟಲ್ ರೀಚ್ ಆಗಿವಿ. ಹೋಗ್ಬೇಕೀಗ ಹಾಸ್ಪಿಟಲ್ದಾಗ ಹೋಗಿ ನೋಡ್ಬೇಕು ಹೆಂಗದ ಅಂತೇಳಿ.
ಅದೆಲ್ಲ ಇದು ಹಾಸ್ಪಿಟಲ್ ಭಾಳ ಚಂದ ಅದ ರೀ ಫ್ರೆಂಡ್ಸ್. ಗೌರ್ಮೆಂಟ್ ಹಾಸ್ಪಿಟಲ್ ಇದ್ರೆ ಭೀ ಭಾಳ ನೀಟ್ ಆ್ಯಂಡ್ ಕ್ಲೀನ್ ಇಟ್ಟಾರ. ಮತ್ತಂದ್ರೆ ಇಲ್ಲಿ ಡಾಕ್ಟರ್ಸ್ಗಳು ಭೀ ಚಂದ ಅವ ಇಲ್ಲ ಶ್ರೀ?
ಹ್ಞೂ.
ನಮ್ಮ ಚಿಕ್ಕಗ್ನು ಅವಾಗ ಯೂಟ್ಯೂಬ್ ಮಾಡ್ತಿದ್ದಿಲ್ಲ ನಾವು. ನಮ್ಮ ಚಿಕ್ಕಗೆ ಆರಾಮ್ ತಪ್ಪಿತ್ತು, ಒಂದು ತಿಂಗ್ಳು ಕಂಟಿನ್ಯೂ ಬರ್ತಿದ್ವಿ ರೀ. ಅವನಿಗೆ ಸ್ವಲ್ಪ ಹೊಟ್ಟೆಗೆ ಪ್ರಾಬ್ಲಮ್ ಆಗಿತ್ತು ರೀ ಫ್ರೆಂಡ್ಸ. ಅವನು ಭಾಳ ಚಂದ ಆರಾಮಾಗಿತ್ತು ನೋಡ್ರಿ. ನೋಡ್ರಿ, ನಾವೀಗ ದವಾಖಾನಿಗೆ ಬಂದೀವಿ ನೋಡ್ರಿ ಇಬ್ರು. ಈಗ ಡಾಕ್ಟರ್ಗಳ್ನು ಹೊಂಟಾರ, ಪರಿಚಯ ಅದು ಎಲ್ಲ ಆಗ್ಬಿಟ್ಟದ. ಸೊ ಈಗ ತೋರ್ಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಅವ್ರು ಏನೇನು ಅಂತಾರೆ ನೋಡ್ಬೇಕಾಗ್ತದ. ಹೌದು, ಅಂಜಿಸ್ಲತ್ತಾರೆ ಜಾಸ್ತಿ ರೀ ಅವ್ರು ನನಗೆ. ಸೊ ಮಾಡೀವ್ರಿ, ಮಾಡಿದ್ರು ನಾವು ಮಾರಾಯ ಗಾದಿ ಮಾತೆ ಅದ. ಸೊ ನೋಡಮ್ರಿ, ಯಾರಿಗ್ ಗೊತ್ತು ಯಾವ ಜನ್ಮದ ಸಾಲ ತೀರ್ಸೋಗಿ ಬಂದಿಳೋ ಬಂದಿಳೋ ಬಂದಿದೋ ಬಂದಾನೋ ಗೊತ್ತಿದ್ದಿದ್ದಿಲ್ಲ. ಸೊ ನೋಡಮ್ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿನ. ಯಾಕಂದ್ರೆ ಚಿಕ್ಕು ಮಿಕ್ಕು ಇಬ್ರು ಸಿಸರಿಂಗ್ ನಿಂತ ತೆಗ್ಯಾರಲ್ರಿ ಅವ್ರು, ಆಪ್ರೇಷನ್ ನಿಂತ ತೆಗ್ಯಾರಲ್ಲ, ಅದಕ್ಕೆ ಅವ್ರು ಹೇಳಕತ್ತಾರ ಅವರು. ಹಾಂ, ನೋಡ್ರಿ, ನನ್ನ ಮಾತು ಎಷ್ಟು ಚಂದ ನಗ್ಲಕತ್ತದ ನೋಡ್ರಾಗ, ಎಷ್ಟು ಕ್ಯೂಟ್ ಕಾಣಿಸ್ಲತ್ತದ ನೋಡ್ರಿ. ಈಗ ನೋಡ್ರಿ, ತೋರಿಸ್ಕೊಂಡು ಈಗ ಗೋಲಿ ತಗೊಳಕ್ ಹೋಲಕತ್ತೀವ್ರಿ. ಈಗ ನಾವು ತೋರ್ಸ್ಕೋದೈತ್ರಿ, ಎಲ್ಲ ಐತು. ಈಗ ನಾ ಸಂತೋಷ್ ಇಬ್ರು ಕಲ್ತ್ಗೆಸಿಂದ ಈಗ ಇಲ್ಲಿ ಗೋಲಿ ತಗೊಳಕ್ ಹೊಂಟೀವಿ. ಈಗ ನೋಡ್ರಿ, ಅಲ್ಲಿ ಸಂತೋಷ್ ಗೋಲಿ ತಗೊಳಕತ್ತಾರ ನೋಡ್ರಾಗ. ಕೊಟ್ರಾ? ಕೊಟ್ರು? ಆ, ತಗೊಂಡ್ರ ನೋಡ್ರಿ ಗೋಲಿ ಅದು. ಏ, ಇದು ಹೆಂಗಾಗ್ಯದ ನೋಡ್ರಿ, ಇದು ಒರ್ಸ್ಕೊಂಡತ್ತಲ್ಲಿ.
ನಾವು ನೋಡ್ರಿ ಈಗ ದವಾಖಾನೆ ತೋರಿಸ್ಕೊಂಡು ಈಗ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ ನಾವು. ಸೊ ಗೋಲಿ ದವಾ ಎಲ್ಲ ಹೇಳ್ಕೊಟ್ಟಾರಿ, ಎಲ್ಲ ಬರ್ಕೊಟ್ರ. ಮೆಡಿಕಲ್ದಾಗಿನ ಗೋಲಿ ತೋಲಿಲ್ಲ, ಗೋಲಿಗಳು ಭೀ ಎಲ್ಲ ತಗೋಬೇಕ್ರಿ. ಐರನ್ ಕ್ಯಾಲ್ಶಿಯಮ್ದು ಏನೇನೋ ಬರ್ದು ಕೊಟ್ಟಾರ. ಬಿಸಿ ಗೋಲಿ ಅದು ತಗೋಬೇಕು. ನಡ್ ಹೋಗಮ್ರಿ ಮನೆಗೆ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ದವಾಖಾನಿಗೆ ಅದೆಲ್ಲ ಹೋಗಿ ಬಂದೇವು ನೋಡ್ರಿ. ಹಂಗೆ ಖಾಲಿ ಹೊಟ್ಟೆನೇ ಹೋಗಿದ್ದಲ್ರಿ, ಅಲ್ಟ್ರಾಸೌಂಡ್ ಅದು ಬರ್ದು ಕೊಡ್ತಾರ ಅಂತ ಕೇಸಿನ. ಸೊ ಅವ್ರು ಅಲ್ಲಕತ್ತಾರಿ, ನಿನಗೆ ಬಕ್ಕುಳ್ ವೀಕ್ನೆಸ್ ಆಗ್ಯದ, ಫಸ್ಟ್ ಈಗ ಸ್ವಲ್ಪ ಐರನ್ ಕ್ಯಾಲ್ಶಿಯಂ ಗೋಲಿ ಅದು ತಗೋ, ಆಮ್ಯಾಗ ಬಕ್ಕುಳೆ ತ್ರಾಸ ಆಲತ್ತದ ಮಾಡಿಸ್ಕೊ, ಸುಮ್ಮನೆ ಈಗ ಬ್ಯಾಡ ಹಂಗೆ ಹಿಂಗೆ ಅಂತ ಅಲ್ಲತ್ತಿದ್ರು ಡಾಕ್ಟರ್. ಸಂತೋಷ ಇದ್ದಿದ್ರ ಜೊತೆನೆ. ಯಾಕಂದ್ರೆ ನಾವೊಂದು ಸುಮ್ಮ ಕ್ಲಿಯರ್ ಮಾಡ್ಕೊಂಡೆ ಅಂದ್ರೆ ಓಕೆ ಅದಲ್ರಿ ಅವ್ರು ಅಲ್ಲತ್ತಾರ. ಅದ್ರಾಗ ಬಿಟ್ಟು ಸೆಕೆಂಡ್ ಮಂತಿಗೆ ಸ್ಟಾರ್ಟ್ ಆಗಿತ್ತಲ್ಲ, ನಿನಗಂತೂ ಜಾಸ್ತಿ ಏನು ಹಾಕತ್ರಿ ಅವಶ್ಯಕತೆ ಇಲ್ಲ. ಸೊ ಈಗ ಐರನ್ ಕ್ಯಾಲ್ಶಿಯಂ ಗೋಲಿದು ತಿನ್ನು, ಮತ್ತು ಇನ್ನು ಹೊರಗಿನ ಇನ್ನೊಂದು ಎರಡು ವಿಟಮಿನ್ಸ್ ಗೋಲಿ ಬರ್ದು ಕೊಡ್ತಾರೆ ಅವರು. ಸೊ ವೀಕ್ನೆಸ್ ಥರ ಜಾಸ್ತಿ ಆಲತ್ತದ ಅಂತ ಕೇಸೇನು. ಈಗ ಮನೆಗೆ ಬಂದೀನಿ, ಈಗ ಸುಮ್ಮನೆ ನಿಂತಾರೆ ಒಂದು ಚಪಾತಿ ಮಾಡ್ಕೋತೀನಿ. ಇನ್ನು ನಿನ್ನೆ ದಿನ ಸಾರು ಮತ್ತಂದ್ರೆ ರೈಸ್ ಅದ, ಈಗ ಅದಕ್ಕೆ ಗರಂ ಮಾಡಕ್ಕೆ ಇಟ್ಟೇನ್ರಿ ಫ್ರೆಂಡ್ಸ್ ನಾ. ಸಂತೋಷಗೂ ಹಶು ಅಲ್ಲತ್ತದ ಅಂತ ಅಲ್ಲತ್ತಿದ. ಅವ್ನು ನೀನು ಏನು ಮಧ್ಯಾಹ್ನ ಉಂಡಿಲ್ಲ, ಸ್ವಲ್ಪ ಅನ್ನ ಉಂಡು, ರಾತ್ರಿ ಹೋಗಿ ಮನೇನು ಬರೀ ಒಂದೇ ಚಪಾತಿ ಉಂಡಿದ್ರಿ ಅವ. ಸೊ ಈಗ ಚಿಕ್ಕು ಮಿಕ್ಕುಗೂ ಹಶುವಾಗ್ಯದ ಅಂತ ಅಲ್ಲಕತ್ತಾರ. ಸೊ ಮಾಡಕ್ಕೆ ಏನಂತ ಏನು ಮಾಡ್ತೀನಿ, ಜಲ್ದಿ ಜಲ್ದಿ ಈಗ ಅಡುಗೆನೇ ಮಾಡ್ಕೋತೀನಿ ರೀ ಫ್ರೆಂಡ್ಸ್, ಹೌದಲ್ರಿ? ಸೊ ಈಗ ಒಂದಿಷ್ಟು ಈಗ ಚಪಾತಿ ಮಾಡ್ತೀನಿ, ಪಲ್ಯ ರೀ ಹಂಗೆ ಅದ ರೀ, ಮತ್ತಂದ್ರೆ ರೈಸ್ನು ಅದ. ಅವ್ರ ಪಪ್ಪ ಅಂದ್ರೆ ಈಗ ಭಾಂಡೆ ತಿಕ್ಲತ್ತಾರ, ಚಿಕ್ಕು ಮಿಕ್ಕು ಅಂದ್ರೆ ಇಬ್ರು ಕಲ್ಗಿಸ ಕಸ ಮತ್ತಂದ್ರೆ ಹಾಸಿಗೆದು ಮುಚ್ಚ ಕೆಲಸ ಮಾಡ್ಕೊಳತ್ತಾರ. ಎಲ್ಲರೂ ಒಂದೊಂದು ಮಾಡ್ಕೊಳತ್ತೀವಿ ಈಗ.
ಏನ್ ಮಾಡತ್ತಿ?
ಬಾಂಡೆ ತೊಳಿತೀನಪ್ಪ.
ಅಂತ ಹೇಳ್ತಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಪಪ್ಪ ಭಾಂಡ್ಯ ತೊಳಿತಾನ, ನಮ್ಮ ಮಮ್ಮಿ ಎಲ್ಲಿ ಹಿಟ್ಟು ನಾದ್ಲತ್ತಾಳ. ಮತ್ತು ಸಾರು ಕುದ್ಲಿಕ್ಕದ, ಅನ್ನ ಬಿ ಅದ.
ಚಿಕ್ಕು.
ನೋಡ್ರಿ, ಈಗ ಬಂದೇವು ಮನೆಗೆ. ಅಡುಗೆ ನಡೆದದ ಈಗ, ರೊಟ್ಟಿ ಮಾಡತ್ತ.
ಅಡುಗೆ ಮಾಡೋದು ನೋಡ್ರಿ ಫ್ರೆಂಡ್ಸ್. ಈಗ ಹಂಗ ರಾತ್ರಿದ ಈಗ ರೈಸು ಮತ್ತಂದ್ರೆ ಸಾರು ಅದ ರೀ. ಅದಕ್ಕೆ ನಾ ಏನಂದ್ರೆ ಸುಮ್ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡೇವಲ್ರಿ. ಸೊ ಈಗಿನ ಪೂರ್ತಿಗೆ ನಡೀತದ, ಹೌದಿಲ್ಲ? ಆಯ್ತು, ಮತ್ತೆ ಸಂಜೆಗೆ ಮತ್ತಿನ್ನ ಏನಾರ ನೋಡಿದ್ರೆ. ಈಗ ಮೊದ್ಲೇ ಈಗ ಸಂತೋಷಗ್ನು ಆರಾಮಿಲ್ರಿ, ಈಗ ನನಗೂ ಆರಾಮಿಲ್ಲ. ಈಗ ಅವನಿಗೂ ಫುಲ್, ಅವನಿಗೂ ಹೊಟ್ಟಿದು ಬ್ಯಾನಿ ಆಲತ್ತದಲ್ಲತ್ತ ಅವನು ನನಗೂ. ಮನುಷ್ಯಾಗೆಲ್ಲ ಟೆನ್ಷನ್ ಅಲ್ರಿ. ಎಲ್ಲ ಚಂದ ಇದ್ರೆ ಎಲ್ಲ ಚಂದ್ರಿ, ಇಲ್ಲಾಂದ್ರೆ ಏನೂ ಚಂದ ಇಲ್ಲ ನೋಡ್ರಿ ಫ್ರೆಂಡ್ಸ್. ಸೊ ಈಗ ಭಾಳಷ್ಟು ಪ್ರಾಬ್ಲಮ್ಸ್ಗಳು ನಡ್ಲಿಕತ್ತಾರ ಈಗ. ಅವೆಲ್ಲ ನೋಡಮ್ ಯಾವಾಗ ಚಂದ ಆಗ್ತದ, ಸುದ್ದ ಆಗ್ತದ ಅಂತ. ಈಗ ಫಿಲಹಾಲ್ ಅಂತೂ ಈಗ ನಾನು ಈಗ ಚಪಾತಿ ಮಾಡತ್ತೀನಿ ರೀ.
ನೋಡ್ರಿ, ಊಟ ಸ್ಟಾರ್ಟ್ ಆಗೈತೆ ನಮ್ದು ಈಗ. ನಾಷ್ಟ ಮಾಡೋ ಬದ್ಲಿ ಸೀದಾ ಡೈರೆಕ್ಟ್ ಊಟಕ್ಕೆ ಬಂದೀವಿ ಇವತ್ತ. ಸೊ
ಶಿಸ್ತನ್ನತ್ತ ಊಟ ಮಾಡಿ ಸ್ವಲ್ಪ.
ಊಟ ಗೀಟ ಮಾಡ್ಕೆ ಮಕ್ಕೊಂಡ್ಬಿಡ್ತೀವಿ. ಅದೇನು ಗಿಕ್ಕ ಸಾರ್ ಅದ.
ಇವ್ರು ಓಕೆ ಬಂದ ನಮ್ಮ
ನೆಕ್ಸ್ಟ್ ನೋಡೋಣ, ಚಿಕನ್ ಗಿಕನ್ ಮಾಡಿದ್ರೆ ಆಯ್ತು.
ಏ.
Chicken, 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 chicken.
Done, done, done.
ನೋಡ್ರಿ, ಇಲ್ಲಿ ಗೋಲಿ ನೋಡ್ರಿ, ಈ ಗೋಲಿ ತೊಗೊಂಡು ಕಿಸಂಡ ಕುಂತೀನಿ ರೀ ಫ್ರೆಂಡ್ಸ್ ನಾ ಈಗ. ಸೊ ಡಾಕ್ಟ್ರಿಗೆ ಬರೆದು ಕೊಟ್ರೆ, ಇದು ಹೊರಗಿನಿಂದ ತೊಗೊಂಬಂದ್ರೆ, ಇದು ಅವ್ರ ಹಾಸ್ಪಿಟಲ್ದಾಗ ಕೊಟ್ಟಿದ್ರು. ಸೊ ಈಗ ಬಡ ಬಡ ಈ ಗೋಲಿ ನುಂಗ್ ಸ್ವಲ್ಪ ಹೊತ್ತು ಮಕ್ಕೊಂಡ್ಬರ್ತೀನಿ ರೀ, ವೀಕ್ನೆಸ್ ಅದು ಆಲತ್ತದ ನೋಡಿ. ಆ ಗೋಲಿ ನೋಡಿ ಈಸಾಗಿ ಈಗ.
ಒಂದು ಒಬ್ಬರು ಕಲೆಕ್ಷನ್ ನನ್ನ ಬಲ್ಲಿ ಹಂಗವಲ್ಲ, ಕಲೆಕ್ಷನ್ ಹಂಗಾಗ್ಯಾವ.
ಆಯ್ತು, ತಿಂದು ಮಕ್ಕೊಂಬಿಡೋದ್ರಿ. ನೋಡ್ರಿ ಈಗ ನಮ್ಮ ಇಕ್ಕಣ ನೋಡ್ರಿ, ಈಗ ಬಟ್ಟೆ ಹಿಂಡ್ಲತ್ತನ. ಅಲ್ಲಿ ನಮ್ಮ ಚಿಕ್ಕಣ್ಣ ನೋಡ್ರಿ, ಅಲ್ಗ ಭಾಂಡ ತೊಳಿಲಿಕತ್ತನ. ಅವ್ರ ಪಪ್ಪನ ಕುತ್ಕೇಸಿನ್ರ ಕತ್ತಿ ಹೇಳಕತ್ತೀವ್ರಿ, ಕತ್ತಿ ಹೇಳಕತ್ತೀವ್ರಿ ನಾವು. ಯಾಕಂದ್ರೆ ನಮ್ದು ಕತ್ತಿನೇ ಮುಗಿಯಲಾಗ್ಯಾವ್ರಿ.
ಕ್ಯಾಮ್ರಾ ಮಾಡ. ಅವರು ನಮಗೆ ಕೆಲಸ ಹಚ್ಚಿಗೆ ಅಲ್ಲಿ ಗುಡ್ಡಕ್ಕೂ ಮಾಡತ್ತ.
ಗುಟ್ರಗೂ ಮಾಡತ್ತೀವ್ರಿ. ಅವ್ರ ಪಪ್ಪ ಇವ ಒಂದು ನೀರಾಗ ಎದ್ದು ಎದ್ದು ನೀರು ಮಷಿನಾಗಿನ ಬಟ್ಟೆ ಇವ ಮಿಕ್ಕಣ ತೆಗ್ಯಾವ, ನೀರಾಗ ಎದ್ದು ಇನ್ನ ವಾಪಸ್ ಮಷಿನಾಗ ಅವ್ರ ಪಪ್ಪ ಹಾಕಾವಂತ.
ಇದು ಯಾರ್ದದ ಗೆಸ್ಟ್ ಮಾಡಿ.
ಒಣಗದ ಬಳಕ ಇಸ್ತ್ರಿ ಹೊಡ್ಸ್ಕೊಟ್ಟ ಈಕಿ ಉಟ್ಕೋಕಿ.
ಇಸ್ತ್ರಿನ ಹೊಡೆದಿದ್ ನಾ ಉಟ್ಕೊಂಡಿಲ್ಲ ಬಟ್ಟೆ, ಅದು ನಿಂಗೂ ಗೊತ್ತದ.
ಒಣಗಿಸ್ಕೊಡ್ಬೇಕಲ್ಲ ಒಟ್ಟು ನಿಮ್ಮ ಕೈಯಾಗ.
ಅಲ್ಲವ ಚಿಕ್ಕಣ್ಣ ನೋಡಲ್ಗ ಭಾಂಡೆ ತೊಳಿಲಿಕತ್ತನ್ರಿ. ವಾ, ಇದು ನಮ್ಮ ಸಂಸಾರ ರೀ. ನೋಡ್ರಿ, ನಮ್ದು ಇಬ್ರು ಸಾಬರ್ ಹೆಂಗೆ ಕೆಲಸ ಮಾಡಕತ್ತಾರ. ಒಬ್ಬ ಬಟ್ಟೆ ಹಿಂಡ್ಲತ್ತನ್ರಿ, ಒಬ್ಬ ಭಾಂಡೆ ತಿಕ್ಕಕತ್ತನ್ರಿ. ಅವರಪ್ಪ ಬಂದ್ರೂ ವೇಸ್ಟ್ ರೀ, ವೇಸ್ಟ್ ನೀ ಒಂದು ರೀತಿ.
ಭಾಯಿ, ಬೆಳಗ್ಗಿನ ಕೆಲಸ ಯಾರು ಮಾಡ್ರಪ್ಪ ಮನ್ಯಾಗ?
ಏನು ಮಾಡಿದ್ ಖರೆ ಈಗ ನಿಮ್ಮ ಮ್ಯಾಗ ಆಣಿ ಮಾಡಿ ಹೇಳು.
ಭಾಂಡೆ ತಿಕ್ಕಿನಿ.
ಹ್ಞೂ, ಭಾಂಡೆ ಒಂದು ತಿಕ್ಕಿದಕ್ಕೆ.
ಇವ್ರ ಕೈಲೆಲ್ಲ ಕೆಲಸ ಮಾಡ್ತೀನಿ.
ಏನು ಮಾಡಿದ ಕೆಲಸ? ಸುಮ್ಮನೆ ಸುಳ್ಳು ಹೇಳಬೇಡ. ಸುಳ್ಳು ಹೇಳಿದ್ರೆ ನೋಡು ಮತ್ತೆ.
ಭಾಂಡೆ ತಿಕ್ಕಿನಿಲ್ಲ.
ಭಾಂಡೆ ಒಂದು ತಿಕ್ಕಿದ್, ನಾಲ್ಕು ಪ್ಲೇಟ್ ತಿಕ್ಕಿದಿ.
ಈಗ ಸಂಜಿಗೆ ಅಡಿಗೆ ಯಾರು ಮಾಡ್ತಾರ?
ಏನು ಮಾಡ್ತಿ?
ಚಿಕನ್ ಮಾಡಕತ್ತೀನಿ, ಬೋಟಿ ಮಾಡಕತ್ತೀನಿ, ರೈಸ್ ಮಾಡ್ತೀನಿ. ಮತ್ತೇನ್ರ ಒಂದ್ ಮಾಡ್ತೀನಿ.
ನಂಗೆ ಕರೆಕ್ಟ್ ಖರೆ ಹೇಳ್ತೀನಿ ರೀ, ಇವನ್ ಕಾಲಾಗ ಮತ್ತು ಇಬ್ರು ಕಾಲಾಗ ಇಷ್ಟು ಸಾಕಾಗ್ಯದ ಗೊತ್ತದ ರೀ. ಉರ್ಲ್ ಹಾಕೋಬೇಕು ಒಂದದ, ಇವ್ರ ಜೊತೆ ಇರೋದು ಒಂದದ, ಸ್ಪೆಷಲಿ ಇವನ್ ಜೊತೆ ರೀ.
ನೀ ಸನ್ಯಾಸಿ ಆಗ್ಬಿಡ್ತೀನಿ.
ಇವನ್ ಹೂರಣಗಳು ಗೊತ್ತೈತಲ್ರಿ, ಭಾಳ ಅದ ರೀ. ಇವ ಮಾಡಕತ್ತಾನ ಖರೆ ರೀ. ಮಾಡಿ ಸಂತೋಷ. ನಾ ಸತ್ತಿನ ಮರುದಿನ ಎಲ್ಲರಿಗೂ ಗೊತ್ತೇ ಆಗ್ತದ ಬಿಡು.
ಮಮ್ಮಿ.
ನೀ ಏನಿದ್ದಿ, ನೀ ಏನಿಲ್ಲ ಅಂತ ಗೆಸೇನ.
ಪಾಪ, ನೀರು.
ಏಕ ಸಿಡಿತು ಇಲ್ಲ ಮೈ ತುಪ್ಪ ತಾನೆ. ಜಲ್ದಿ ಜಲ್ದಿ ತೆಗಿ, ನನ್ಗೆ ಹೋಗದ್ದ.
हाँ, हाँ.
ಏ.
मेरे को आप मेरे पे
ಹಾ, ಜಲ್ದಿ ಜಲ್ದಿ ತೆಗಿ.
ಕೊಡು ಅಪ್ಪ, ಕೊಡು ತಮ್ಮ, ಕೊಡು. ಈಗ ನೋಡ್ರಿ, ಅವ ಕುರ್ಕುರೆ ತೊಗೊಂಬಂದಾನಂತ 10 ರೂಪಾಯಿ ಕೊಟ್ಟಿಗೆ ತರಬೇಡ ಅಂದ್ರೂ ತಂದಾನ. ಈಗ ನೀವು ಮಿಕ್ಕುಜರ ಕೊಡು ಅಂದ್ರೆ ಕೊಡಲ್ಲ ಈಗ ನೋಡ್ಕೊ. ಇವ ಹೋಗೇಸಿಂದ ಬಿರಿಯಾನಿ ತಿಂದು ಬಂದಾನ ಒಬ್ಬನೇ ಹೋಗಿ ಹೊರಗೆ. ವಾ, ಶಾಣೆ ಅವ್ನು ಪೂರ. ಇಲ್ಲಿ ಸ್ಕೂಲ್ ಬಲ್ಲಿ ಬಿರಿಯಾನಿ ಶಾಪ್ ಅದ ರೀ. ರೊಕ್ಕ ಕೊಟ್ಟಿದ್ವಲ್ಲ, ಹೋಗಿ ಜಡ್ದು ಬಂದ್ಬಿಟ್ಟಾನ ಮಸ್ತ್ ಅನ್ನದ ಬಿರಿಯಾನಿ.
ನಾನು ಕತ್ತಿರ.
ಇದು ಅಂದ್ರೆ ಇದು 10 ರೂಪಾಯಿ ಕುರ್ಕುರೆ ತಿನ್ಕೋತ ಕೂತದ್ರಿ ಇದು ಇಲ್ಲಿ.
5 ರೂಪಾಯಿದು.
ಇನ್ನ 5 ರೂಪಾಯಿ ಮಾಡಿ ನೋಡ್ರಿ. ಇದಕ್ಕೆ ಹಿಂಗೆ ರೀ. ಇವ ಮಸ್ತ್ ಬಿರಿಯಾನಿ ಜಡದ್ ಬಂದನ್ರಿ. ಏನು ಹೇಳಪ್ಲೇನೇ ಇಲ್ರಿ. ಫ್ರಿಜ್ ಮ್ಯಾಗೆ ಇಟ್ಟು ಹೋಗಿದ್ವಿ ರೊಕ್ಕ, ನಿಮಗೆ ಬೇಕಾದ್ರೆ ತೊಗೊಂತೀನ್ರಪ್ಪ ಅಂತ ತಿಂದು ಬಂದ ನಾವು ಆರಾಮ್ಸೆ. ಇಲ್ಲಿ ಏನು ಮಾಡಕತ್ತಾರ ನೋಡ್ರಿ. ಈಗ ಚಿಕನ್ ತೊಗೊಂಬಂದನ. ಒಟ್ಟು ಹೇಳಿದ್ ಕೇಳಲ್ರಿ ಅವ. ಬಂದಾನಲ್ರಿ, ಈಗ ಮುಗೀತು ಈಗ ಮಾತೀಗ. ಚಿಕನ್ ಮಾಡಿ ತಾನು ತಿಂತಾನಂತ, ನಮಗೂ ತಿನ್ನಿಸ್ತಾನಂತ. ಯಾರೋ ಒಬ್ಬ ದೋಸ್ತ್ ಹೇಳ್ಯಾನಂತ, ಈಗ ಅವನಿನೂ ಮಾಡಿ ತಿನ್ನಿಸ್ತೀನಂತಲ್ಲತನ. ದೋಸ್ತನ್ಕಿದಾಗೆ ಹೋಯ್ತ್ರಿ ಅವ್ನ ಜೀವನ ರೀ. ನಮ್ಮ ಮಾಮ ಗೊತ್ತಾಗ್ಬೇಕು, ಬಡ್ಗಿ ತೊಗೊಂಡೆ ನಿಂದಿರ್ತಾರೆ.
ಪಾಪ ಗೊತ್ತಾಗ ನೋಡಿ ಈಗ.
ಈಗ ಅದು ಅವ್ರಿಗೆ ಗೊತ್ತಾಗಲ್ಲಂತೆ ಹೇಳಕತ್ತೀನಿ ನಾನು ದೋಸ್ತ.
ಮತ್ತ್ ಮ್ಯಾಗ ತಿಂಗ್
ಯಾಕೆ ಟಿಂಗ್ ಇಡ್ತಿ ಅಂತಂದ್ರೆ ಏನು ಹೇಳಪ್ಲೇನೆ ಹೇಳ್ರಿ ಫ್ರೆಂಡ್ಸ್. ದವಾಖಾನಿಗೆ ಹೋಗಿ ಇದು ಬಂತು, ಬಂದಿದಾಯ್ತು, ಉಣೋದೈತು, ತಿನ್ನೋದೈತು, ಮಕ್ಕೋದೈತು. ಚಿಕ್ಕ ಮಿಕ್ಕೊಬ್ರು ಟ್ಯೂಷನ್ಗೆ ಹೋದಾರಿ. ಬೆಡ್, ವಾಷಿಂಗ್ ಮಷೀನ, ಫ್ರಿಜ್ ಎಲ್ಲ ಮಾರ್ಬೇಕಲ್ಲತ್ತೀವಿ. ಕಸ್ಟಮರ್ಗಳು ಬಂದು ಕೇಸಿಂದ ಎಲ್ಲ ನೋಡಿ ಮಾಡಿ ಕೇಸಿಂದ ಭೀ ಹೋದ್ರೆ, ಬಟ್ ಚಂದ ಕಾಣಿಸಲ್ಲ ಅವೆಲ್ಲ ಬಿಡೋದಾಗ ಬರೋದು. ಅದನ್ನು ತಗೊಂಡಿಲ್ಲ ಯಾರಿಗೂ. ಇದು ರತ್ನಿ ಫ್ರಿಜ್, ವಾಷಿಂಗ್ ಮಷೀನ್ ಅದೆಲ್ಲ ನೋಡಿ ಹೋದಾರಲ್ಲ, ಅವ್ರಿಗೆ ಯಾರಿಗೂ ಅವ್ರಿಗೆ ತೊಗೊಂಡಿಲ್ಲ ವಿಡಿಯೋದಾಗ. ಅಯ್ಯ, ಎಟ್ಟರ ಮಾತಾಡ್ಲತ್ತೀವು. ಹೌದಿಲ್ಲ? ನೋಡ್ರಿ ಈಗ, ನೋಡ್ರಿ, ಚಿಕನ್ ತೊಗೊಂಬಂದು ಉಳ್ಳಾಗಡ್ಡಿ, ಟಮಾಟ ಈಗ ಎಲ್ಲ ಮಿಕ್ಸಿ ಹಾಕ್ಲತ್ತನ್ರಿ, ಮಿಕ್ಸಿ. ಹಾಂ, ಸಂತೋಷ? ಓಯ್. ಅದು ಬಂದ್ ಮಾಡಿ ನೋಡಿ, ಎಟ್ಟಾಗ್ಯದ. ಅಡಿಗೆ ಭಟ್ ಬಂದನ್ರಿ ಈಗ. ನೋಡ್ರಿ, ಚಿಕನ್ ರೆಡಿ ಆಯ್ತು. ಟಿಫಿನ್ದಾಗ ಪ್ಯಾಕ್ನು ಆಲತ್ತತ್ರಿ ಈಗ. ಮಸ್ತನತ ಚಿಕನ್ ಮಾಡ್ಯಾರಿ ಸಂತೋಷ್ ಅವ್ರು. ಚಿಕನ್ ನೋಡ್ರಿ, ಭಾರಿ ಮಾಡ್ಯಾನ್ರಿ ಅದೆಲ್ಲ. ಸಂತೋಷನ್ ಫ್ರೆಂಡಿಗೆ ಚಿಕನ್ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ಭಾಳ ಪ್ರೀತಿನಿಂದ ಮಾಡ್ಯಾನ್ರಿ ಸಂತೋಷ್. ಇಲ್ಲ ಸಂತೋಷ್?
ಉದ್ದ ಬಿಲ್ ನೋಡು, ಪ್ರೀತಿ ಹೋಗಲಕ್ಕ. ಉದ್ದು ಲಾಸ್ಟ್.
ಈಗ ಚಲೋ ಒಂದು ಎಂಟು ಸಿಟಿ ಮಾಡ್ಸ್ಯಾನ್ರಿ ಅದಕ್ಕೆ ಈಗ ದೊಡ್ಡ ಕೋಳಿ ಇದು.
ಹಲೋ, ಅಂಜು ಭಯ್ಯ.
ಹಾಯ್ಕೋ ಇನ್ನೊಂದಿಷ್ಟು ಪೀಸ.
ಸಾಕು, ಅವ ಒಬ್ಬನೇ ತಿಂತಾನ.
ಹಾಂ, ಒಬ್ಬನೇ ತಿಂತಾನೆ.
सर, भैया, आप रुको, मैं ही आ रहा हूँ, मैं नीचे आ रहा हूँ, बस हो गया।
ಈಗ ನೋಡ್ರಿ, ಈಗ ಮಸ್ತನತ ಚಿಕನ್ ರೊಟ್ಟಿ ಜಡ್ಲಿತಾನ್ರಿ. ಹೆಂಗಾಗ್ಯದ? ಭಾರಿ ಆಗ್ಯದ ನೋಡ್ರಿ. ಈಗ ಚಿಕ್ಕಣ್ಣ ಅನ್ಮೋಲ ಮಸ್ತನತ ಫಿಂಗರ್ ತಿನ್ಕೋತ ಕೂತಾರ ಇಬ್ರು ದೋಸ್ತರು. ಮಿಕ್ಕು ತಿನ್ ಕೆಸಿಂದ್ರೆ ಚಿಕನ್ ತಿನ್ಕೋತ ಕೂತಾನ.
है लेकिन इस हाथ का है, इस उंगली का है। अब कैसे खोलूंगा ये तो ऐसे कर दी मैंने, वो देख लेगा ना।
ಪಾಗಲ್.
ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡತ್ತಾಳ ಗಾಯ್ಸ್.
ಯಾಕಂದ್ರೆ ಸ್ವಲ್ಪ ಅನ್ನ ಮಾಡ್ಕೊಳಕತ್ತೀನಿ ಬಗಾರ ರೈಸ್ ಟೈಪ್ ಚಿಕನ್ ಜೊತೆ. ರೊಟ್ಟಿ ಏನಿಲ್ಲ ಮಾಡಲ್ಲ, ಯಾಕಂದ್ರೆ ಮುಂಜಾನೆ ರೊಟ್ಟಿ ಮಾಡಿಲ್ಲ. ಹಂಗಂತ ಸಂತೋಷ್ ಅವ್ರ ಫ್ರೆಂಡ್ ಬಂದು ಹೋಗ್ಯಾನ.
नहीं होता ऐसा।
ಅವ್ರ ಫ್ರೆಂಡ್ ಕರ್ದಾರಂತ.
तो देख लिया ना तू।
ಸೊ ಈಗ ಬಡ ಬಡ ಈಗ ನಾಯಿಷ್ನು ಮಾಡ್ಕೊತೀನಿ.
ठीक है, चले।
ಇವ್ರು ನೋಡಿ, ಮೂರು ಜನ ಕಲ್ತು ಊನೋ ಕಾರ್ಡ್ ಆಟ ಆಡ್ಲಕತ್ತಾರ ನೋಡ್ರಿ ಇವರು.
एक और बार क्यों डालेगा?
ನಮ್ಮ ಚಿಕ್ಕೂರಿ ಇನ್ನ ಈಗ ಅಕ್ಕಿ ತರ್ಲಕ್ಕೆ ಹಾಸಿದ. ನಾನು ನೆನಪಾರದವ್ರ ಪಪ್ಪ ಹೇಳ್ಬೇಕಂದ್ರೆ ಅದ್ರ ಪಪ್ಪ ಹೊರಗೆ ಹಂಗಂತ ಕೇಸಿನ 50 ರೂಪಾಯಿ ಕೊಟ್ಟು 45 ರೂಪಾಯಿ ಕೆಜಿದು ಒಂದು ಅಕ್ಕಿ ತೊಗೊಂಬಂದ್ರೆ 5 ರೂಪಾಯಿದು ಏನು ಮಾಡ್ಯಾನ ಗೊತ್ತದ್ರಿ ಅವ? ಕ್ಯೂ ತೊಗೊಂಡಾನ. 5 ಕೆಜಿ ನಾನೇ ತಿಂತೀನಿ ಅಂದ್ರೆ ಇವ ಏನಂದ್ರೆ ನನಗೂ ಕೊಡು ಅಂತಂದು ಕೊಡಲಾಗಿದೆ.
ಇಲ್ಲ, ಐದಕ್ಕೆ
ಅದಕ್ಕೆ ಅವನಿಗೆ ಎರಡು ಕೊಟ್ಟ, ಇವನಿಗೆ ಎರಡು ಕೊಟ್ಟ, ನಾವಂತ ತಿಂದ. ಅವಾಗ ನೀ ಏನು ಮಾಡಿ?
ये तो मेरे हैं।
ಅವಾಗ ನೀ ಏನು ಮಾಡಿದಿ?
चोर कहीं के।
मेरा।
चोर।
ಫುಲ್ ಇದೆ ನೋಡ್ರಿ, ಇದೇ ಇದೇ ನಡೀತದ ರೀ ಇವ್ರದ್ದು. ಚಂತನ ಜಗಳ ಇಲ್ಲಾಂದ್ರೆ ಪಚ್ಚಕ ಪುಚ್ಚಕ ಮಾಡ್ಕೊತ ಇರ್ತಾರೆ ನೋಡ್ರಿ.
मेरा ब्लू पेन भी रखा था मैंने, दे।
ಮಕ್ಕಳು ಸಣ್ಣವ್ರಿದ್ದಾಗ ನೋಡ್ರಿ, ತಮ್ಮ ತಾಯಿಗೆ ತಮ್ಮ ತಂದೆಗೆ ಎಷ್ಟು ಪ್ರೀತಿ ಮಾಡ್ತಾರೋ, ಅದೇ ದೊಡ್ಡವ್ರು ಆತ ಆತ ನೋಡ್ರಿ, ಅವ್ರ ಲೈಫ್, ಅವ್ರ ಬಿಹೇವಿಯರ್ ಎಲ್ಲಾನು ಚೇಂಜ್ ಆಗ್ಬಿಡ್ತದೆ ನೋಡ್ರಿ. ಹೌದೇನ್ರಿ ಫ್ರೆಂಡ್ಸ? ಯೂಟ್ಯೂಬ್ನಿಂದ ನನಗೆ ರೊಕ್ಕ ಬರ್ತಾವ ಬಿಡ್ತಾವ ಸೆಕೆಂಡ್ರಿ, ಒಂದ್ ಕಡೆ ಉಳಿತ್ರಿ ಗಳಕಿ ಒಂದ್ ಕಡೆಗೆ. ಆದ್ರೆ ನೋಡ್ರಿ, ಇವ್ರದ್ದು ಒಳ್ಳೆ ಒಳ್ಳೆ ಮೆಮೊರಿಗಳು ಅವ ಅಲ್ರಿ ಇದ್ರಾಗ. ಸೊ ಅದ್ರನಿಂದ ನಾ ಭಾಳ ಅಂದ್ರೆ ಭಾಳ ಖುಷಿ ಇರ್ತೀನಿ ನೋಡ್ರಿ ಫ್ರೆಂಡ್ಸ್, ಹೌದಿಲ್ರಿ? ಇವ್ರು ದೊಡ್ಡವ್ರಾಗಣ ಇವ್ರ ಮಕ್ಕಳು ಹೆಂಡತಿ ಎಲ್ಲ ನೋಡ್ತಾರೆ. ಇವ್ರಿಬ್ರು ಕಚ್ಚಾಡೋದು ಎಲ್ಲ ನೋಡ್ತಾರೆ ಅವ್ರು. ಈಗ ಇನ್ನೂ ಕಚ್ಚಾಡ್ಲತ್ತಾರೆ ಈಗ ಅವ್ರು. ಮತ್ತು ಹಂಗೆ ಪ್ರೀತಿನೂ ಮಾಡ್ತಾರೆ. ಏನು ಸಾಕು ಮಾಡಿಬಿಡ್ತಾರೆ ಗೊತ್ತದ? ಈಗ ಅವ್ರಿಗೆ ಪಲ್ಲೆ ಚಲೋ ಓದ್ಸಕ್ಕೆ ಕುಂದ್ರಸಿ ಪಟ್ಟಂತ ಹೋಗಿ ಒಂದಿಷ್ಟು ಅನ್ನ ಮಾಡ್ತೀನಿ ರೀ ನೋಡ್ರಿ.
आधा ले ले, तेरे ही था वो।
ಈಗ ನೋಡ್ರಿ, ಇಬ್ರಿಗೆ ಈಗ ಒಂದು ಜಾಗದಾಗ ಕುಂದರ್ಸ್ಬಿಟ್ಟೇನ್ರಿ. ಈಗ ಬಡದ ಕೆಸಿರ ಈಗ ಚಾವು ಮಾಡಿದ್ರೆ ಹೊಡಿತೀನಿ ಇವ್ರಿಬ್ಬರಿಗೆ. ಈಗ ಒಂದು ಕಡೆ ಕುಂದರ್ಸ್ಬಿಟ್ಟೇನಿ. ಈಗ ನಾ ಅನ್ನ ಇಟ್ಟು ಬರ್ತೀನಿ ರೀ ಹೋಗಿ ಕೆಸಿರ. ಚಿಕ್ಕು ಮಿಕ್ಕು, ನಾ ಅಲ್ಲಿ ಅನ್ನ ಇಟ್ಟು ಬರತ್ರ ನಿಮ್ದು ಅವಾಜ್ ಬರ್ತಲ್ಲ ಚಿಕ್ಕು ಮಿಕ್ಕು. ನಾ ಖರೆ ಹೇಳ್ತೀನಿ, ಈ ಸಲ ಖರೇನು ಹೊಡಿತೀನಿ ನಿಮ್ಮಿಬ್ಬರಿಗೆ. ಕೇಳಿಸ್ಲತ್ತದ ಇಬ್ಬರಿಗೆ? ಕೇಳಿಸ್ಲತ್ತದ ಇಲ್ಲ? ಮಾಡ್ರಿ ಇಬ್ರು ಕೆಲಸ ನೀವು.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಅನ್ನ ಮಾಡ್ಲತ್ತ, ಅನ್ನ ಇಲ್ಲ.
ಸ್ವಲ್ಪ ಸ್ವಲ್ಪ ಬಗಾರ ರೈಸ್ ಮಾಡತ್ತೀನಿ.
ಬಗಾರ ರೈಸ್.
ಸಾಸ್ವಿ, ಜೀರಿಗೆ ಹಾಕಲ್, ಇವು ಸಾರಿ, ಜೀರಿಗೆ ರೀ, ಸಾಸ್ವಿ ಹಾಕಲ್ರಿ ಇದ್ರಾಗ. ಮತ್ತೇನು ಹಾಕ್ತೀನಿ ಅಂದ್ರೆ ಮೆಣ್ಸಿಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಹಾಕ್ತೀನಿ. ಅದೊಂದು ಜರನೇ ಚಟಪಟ ಅಂದೇರಿ.
ಈಗ ಅದ್ರೊಳಗೆ ಈಗ ನಾ ಏನು ಮಾಡ್ತೀನಿ ನೋಡ್ರಿ, ಇದು ಒಂದು ಸ್ವಲ್ಪ ಫ್ರೈ ಆಗಲಿ. ಇದ್ರಾಗ ಈಗ ನೀರು ಹಾಕ್ಯಾಸೀನಿ ನೋಡ್ರಿ, ಉಪ್ಪು ಹಾಕ್ಬಿಡ್ತೀನಿ. ಇದು ಕುದಿ ಕುದಿ ಬಂದ ಬಳಕ ಇದ್ರಾಗ ಅಕ್ಕಿ ತೊಳೆದು ಹಾಕ್ಬಿಡ್ತೀನಿ ರೀ. ನೋಡ್ರಿ, ಈಗ ಅನ್ನ ರೆಡಿ ಆಗ್ಲಕತ್ತದ. ಇದು ಅನ್ನದು ರೆಡಿ ಅಲ್ರಿ, ಈಗ ಊಟದು ಆಗ್ಬೇಕು. ಇದು ಕಟ್ಟಿದು ಎಲ್ಲ ಚಂದ ಸಾಫ್ ಮಾಡ್ತೀನಿ ರೀ. ಇದು ನಮ್ಮ ಮಿಕ್ಕು ಫುಲ್ ಸಾರು ಹಾಕೊಟ್ಟಮ್ನಾಗ ಎಷ್ಟು ಚಂದ ಬಿಡ್ತಾನ್ರಿ ಎಲ್ಲ ಕಡೆ. ಎಷ್ಟು ಸಲ ಅಂದ್ರೆ ಅವ್ನಿಗೆ ಹೇಳಿದ್ ಕೇಳಲ್ಲೇ ರೀ ಅವ ಒಟ್ಟ. ಯಾವಾಗ ಹೋಗಿ ಸಂತೋಷ, ಯಾವಾಗ ಹೊಂಟಿದ್ ಮನೆಗೆ?
अरे यार, काम था।
ಏನು ಏನು ಸುದ್ದಿ, ಏನು ದೋಸ್ತರು?
तुझे पसंद है ना, इसलिए मैं लाया।
ಹ್ಞೂ ಬಂದಿದ್ದಕ್ಕ ಮಾಡತ್ತಿದೇನು?
मेरे को पता चल गया मेरा पसंदीदा चीज क्या है।
ಏನೂ ಹೇಳಪ್ಲೇನೆ ಇರಪ್ಪ.
वो नहीं लाया मैं बस। एक तो बनता है, मैं लाया हूँ इसके लिए।
ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಈಗ ಬರ್ರಿ ಊಟ ಮಾಡಾಮಿ. ಚಿಕನ್ ನೋಡ್ರಿ, ಮತ್ತೆ ಈಗ ಗರಂ ಮಾಡ್ಕೊಂಡೇನು ಮಸ್ತ್ ಅಂತ ಕುದಿಲಿತ್ತದ.
ಮಮ್ಮಿ, ಎಷ್ಟರದಾಗ ಏನತ್ತದ ಏನತ್ತದ ಎಷ್ಟರ್?
ಮತ್ತಂದ್ರೆ ಅವೇ 1 ಕೆಜಿ ಅದ, 1 ಕೆಜಿ ತಿತ್ತ್ಯಾ ನೀನು?
ಇಟ್ಟಿಟ್ಟು ಅನ್ಸ್ಲತ್ತದ ನೋಡು.
ದನ ಕವೇನದ ಕುಕ್ಕರ್ದಾಗ ನಿಂಗೆ ಹಂಗೆ ಅನ್ಸ್ಲತ್ತ. 1 ಕೆಜಿ ಚಿಕನ್ ಅದ. ಮತ್ತಂದ್ರೆ ನೋಡ್ರಿ, ಈಗ ರೈಸ್ ಮಾಡೀನಿ ಅಂದ್ರೆ ಬಗಾರ ರೈಸ್ ಮಾಡೀನಿ, ಉಳ್ಳಾಗಡ್ಡಿ ಅದ ನೋಡ್ರಿ ಫ್ರೆಂಡ್ಸ್. ಪಪ್ಪ ಬರೇ ಪ್ರಶಾಂತ್ ಮಾಮಾಗ ಇಷ್ಟ ತಗೊಂಡು ಹೋಗ್ಯಾರ, ಉಳ್ಕಿದೆಲ್ಲ ಇಲ್ಲೇ ಅದ, ಗೊತ್ತದ.
ಅಂದರ್ ಬಿ ಕಮ್ಮಿ ಅನ್ಸ್ಲತ್ತದ ನನಗೆ.
ಯಪ್ಪೋ, ನೀವು ಒಬ್ಬನ್ ತಿನ್ನು,
ನೀನೇ ಮಾಡ ನೆಕ್ಸ್ಟ್ ಟೈಮ್, ನೀ ಜಾಸ್ತಿ ಮಾಡ್ತಿ.
ನೀವು ಒಬ್ಬನೇ ತಿನ್ನು. ಆ ಕಡೆ ಒಯ್ದಾರಲ್ಲ, ಹಂಗಂತ ಕೇಸ್ ಏನಿದೆ ಇರ್ಲಾಕ್ ಬಿಡು.
ಯಾರು ಮಾಡ್ರಿ ಇದು, ಪಪ್ಪ ನೀ?
ಇಬ್ಬರು ದೋಸ್ತರು ಇದ್ದಿರು ತೋರಿಗೆ ಮತ್ತೆ ತೊಗೊಂಡು ಹೋಗ್ಬೇಕಲ್ಲ.
ये बना किसने, आपने?
ಪಪ್ಪ ಮಾಡ್ಯಾರ, ನಾ ಮಾಡಿಲ್ಪ.
ನೋಡ್ರಿ, ಊಟ ಆಡ್ತೀವಿ ನಮ್ದು. ನಾಲ್ಕು ಮಂದಿ ಕುಂತೀವಿ.
ಬರ್ರಿ ಊಟ ಮಾಡವೆ. ಹಂಗೆ ಚಿಕ್ಕು ಮಿಕ್ಕು ಪಲ್ಯ ಅನ್ನ ಎರಡು ಮಸ್ತಾಗ. ಚಲೋ ಊಟ ಮಾಡಿ. ಇವ್ರದೇ ಅರ್ಧಂಬರ್ಧ ಹೊರಗೆ ಆಗ್ಬಿಟ್ಟದ್ರಿ ದೋಸ್ತರ ಜೊತೆ. ಸೊ ಈಗ ಇನ್ನೊಂದ್ ಸ್ವಲ್ಪ ಉಳ್ದದ್ರಿ. ಸೊ ಈಗ ಫ್ಯಾಮಿಲಿ ಜೊತೆ ಊಟ ಮಾಡತ್ತಾರ. ಬರ್ರಿ ಈಗ ಊಟ ಮಾಡಮ್ರಿ ಎಲ್ಲರೂ. ನೋಡ್ರಿ, ಈಗ ನಮ್ದು ಊಟದು ಎಲ್ಲ ಐತಿ.
पापा, पापा, पापा,
ಈಗ ಶಿಸ್ತನತ್ತ ಈಗ ಮಕ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಏನೋ ಗೋಲಿ ತೊಗೊಂಡಿಲ್ಲ ಚಿಕ್ಕು, ನೀರು ತೊಗೊಂಬ, ಗೋಲಿ ತೊಗೋತೀನಿ.
पापा, मैं
ಹಾಂ.
ಆಯ್ತು, ಗೋಲಿ ಗೀಲಿ ತೊಗೊಂಡ್ ಕೇಸಿಂದ್ರ ಆಯ್ತು, ಮಸ್ತ್ ಅನ್ನತ್ತ ಮಕ್ಕೊಬಿಡೋದು ನೋಡ್ರಿ ಫ್ರೆಂಡ್ಸ್.
रात को मैं सुबह सुबह आपने उठ के देखा ना, इतना खून का वो था पहाड़, ऐसे सूखा हुआ, इतना सूखा।
ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಈಗ ನಾವು ನೋಡ್ರಿ ಈಗ ಎಂಡ್ ಮಾಡಕತ್ತೀವಿ ರೀ.
छोड़ दूं?
ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಬಾಯ್, ಒಳ್ಳೇದ್ ಮಾಡ್ಲಿ.